ಹಾಯ್ ಹಲೋ ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀಶಾ ಅಡುಗೆ ಮನೆಗೆ. ಇವತ್ತು ನಾವು 1 kg orange ಫ್ಲೇವರಲ್ಲಿ ಕೇಕ್ನ ರೆಡಿ ಮಾಡ್ತಾ ಇದ್ದೀವಿ. ಪ್ರತಿ ಸಲ ಹೊಸದೇನಾದರೂ ಕಲಿಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಒಂದು ಹೊಸ ಡಿಸೈನಲ್ಲಿ ಕೇಕ್ನ ತೆಗೆದುಕೊಂಡು ಬರ್ತಾ ಇದ್ದೇನೆ. ಅದೇ ರೀತಿ ಹೊಸದೇನಾದರೂ ಕಲಿಬೇಕಂತ ಇದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ಹೆಚ್ಚು ನಿಮ್ಮ ಸಪೋರ್ಟ್ ಇದ್ದರೆ ಆದಷ್ಟು ಜಲ್ದಿ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಬೋದು. ಹಾಗಾದರೆ ನಡೀರಿ, ಇದು ಯಾವ ರೀತಿ ಮಾಡಬೇಕನ್ನೋದನ್ನು ನೋಡೋಣ. ಎಲ್ಲಕ್ಕಿಂತ ಮೊದಲಾಗಿ ಡೀಪ್ ಫ್ರಿಜ್ನಿಂದ ನಾವು ಕ್ರೀಮ್ ಬಾಟಲ್ನ ಹೊರಗಡೆ ತೆಗೆದಿಡಬೇಕು. ಅದರ ನಂತರ ನೋಡಿ, ನಾನು 7 ಇಂಚಿನ ಕೇಕ್ ಟಿನ್ನ ಯೂಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾವು ಚೆನ್ನಾಗಿ ಆಯಿಲ್ನ ಅಪ್ಲೈ ಮಾಡಬೇಕು. ಯಾವುದಾದ್ರೂ ಒಂದು ಬ್ರಷ್ ಇಲ್ಲ ಅಂದರೆ ಕೈನಿಂದ ಕೂಡ ನೀವು ಅಪ್ಲೈ ಮಾಡಬಹುದು. ಈ ರೀತಿಯಾಗಿ ಬ್ರಷ್ನಿಂದ ನಾನು ಚೆನ್ನಾಗಿ ಎಲ್ಲ ಕಡೆನೂ ಆಯಿಲ್ನ ಅಪ್ಲೈ ಮಾಡಿ ಈ ರೀತಿಯಾದ ಒಂದು ಬಟರ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ನಾವು ಫೋಲ್ಡ್ ಮಾಡಿ ಈ ರೀತಿಯಾಗಿ ಕರೆಕ್ಟಾಗಿ ಕಟ್ ಮಾಡೋದ್ರಿಂದ ಪರ್ಫೆಕ್ಟ್ ಆದ ಈ ರೀತಿಯಾಗಿ ಕೇಕ್ ಟೀನಲ್ಲಿ ಫಿಟ್ ಆಗುವಂಥ ನೀವು ಬಟರ್ ಪೇಪರ್ನ ಕಟ್ ಮಾಡ್ಬೋದು. ಈ ರೀತಿಯಾಗಿ ನಾನು ಇದನ್ನು ಚೆನ್ನಾಗಿ ಸೆಟ್ ಮಾಡಿ ಈ ರೀತಿಯಾಗಿ ಪರ್ಫೆಕ್ಟಾಗಿ ಇದನ್ನು ಸೆಟ್ ಮಾಡಿಕೊಂಡು ಅದರ ನಂತರ ನೋಡಿ, ನಾವು ಇಲ್ಲಿ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಇಲ್ಲಿ ವೆನಿಲಾ ಪ್ರಿಮಿಕ್ಸ್ನ ತೆಗೆದುಕೊಳ್ತಾ ಇದ್ದೀನಿ. ವೆನಿಲಾ ಪ್ರಿಮಿಕ್ಸ್ನ ಇಲ್ಲಿ ತೆಗೆದುಕೊಳ್ಬೇಕು. ಎಷ್ಟು ಅಂದರೆ 350 ಗ್ರಾಮಷ್ಟು ನಾವು ಇಲ್ಲಿ ವೆನಿಲಾ ಪ್ರಿಮಿಕ್ಸ್ನ ತೆಗೆದುಕೊಳ್ಬೇಕು. 350 ಗ್ರಾಮ್ ಇದ್ದರೆ ಪರ್ಫೆಕ್ಟಾಗಿ 1 kg cake ready ಆಗುತ್ತೆ. ಇಲ್ಲಿ ನೋಡಿ, ಅದರ ನಂತರ ನಾವು ಇದಕ್ಕೆ ಆಯಿಲ್ನ ಹಾಕಬೇಕು. ಇಲ್ಲಿ ನೋಡಿ, 1 kgಗೆ ನಾನು 4 ಸ್ಪೂನಷ್ಟು ಆಯಿಲ್ನ ಹಾಕ್ತಾ ಇದ್ದೇನೆ. ಈ ರೀತಿಯಾಗಿ 4 ಸ್ಪೂನ್ನ ಆಯಿಲ್ ಹಾಕಿದ ನಂತರ ನಾವು ಇದಕ್ಕೆ ಆರೆಂಜ್ ಫ್ಲೇವರಲ್ಲಿ ರೆಡಿ ಮಾಡ್ತಾ ಇರೋದ್ರಿಂದ ಆರೆಂಜ್ ಫ್ಲೇವರ್ನ ಎಸೆನ್ಸ್ನ ಯೂಸ್ ಮಾಡ್ತಾ ಇದ್ದೇನೆ. ಇದನ್ನು ಕೂಡ ನಾನು 7ರಿಂದ 8 ಡ್ರಾಪ್ ಅಷ್ಟು ಆರೆಂಜ್ ಫ್ಲೇವರ್ ಎಸೆನ್ಸ್ ಕೂಡ ಹಾಕಿದ್ದೇನೆ. ಅದರ ನಂತರ ನೋಡಿ, ಸ್ವಲ್ಪ ಬೇಕಂದರೆ ಫುಡ್ ಕಲರ್ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಅದರ ನಂತರ ನೋಡಿ, ಇದನ್ನು ಚೆನ್ನಾಗಿ ಒಂದ್ಸರ್ತಿ ಮಿಕ್ಸ್ ಮಾಡಿದ್ದೇನೆ. ಮಿಕ್ಸ್ ಮಾಡಿದ ನಂತರ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ, ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಈ ಬ್ಯಾಟರ್ನ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಒಂದೇ ಸರ್ತಿಗೆ ಯಾವತ್ತಿಗೂ ನಿಮಗೆ ನೀರು ಹಾಕೋ ಅವಶ್ಯಕತೆ ಇರುವುದಿಲ್ಲ. ಯಾಕಂದರೆ ಕೆಲವೊಂದು ಸರ್ತಿ ಪ್ರಿಮಿಕ್ಸ್ ಮೇಲೂ ಕೂಡ ಡಿಪೆಂಡ್ ಇರುತ್ತೆ. ನೀರು ಹೆಚ್ಚು ಕೂಡ ಆಗ್ಬೋದು, ಇಲ್ಲ ಕಡಿಮೆ ಕೂಡ ಹತ್ಬಹುದು. ಅದಕ್ಕೋಸ್ಕರ ನಾವು ಯಾವ ರೀತಿ ನಮಗೆ ಕನ್ಸಿಸ್ಟೆನ್ಸಿ ಬೇಕಾಗಿರುತ್ತೆ ಅಲ್ವಾ, ಅದ್ರ ತಕ್ಕ ಹಾಗೆ ನಾವು ಇದಕ್ಕೆ ನೀರನ್ನ ಹಾಕ್ತಾ ಇರಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ನೀರನ್ನ ಹಾಕಿದ ನಂತರ ಈ ರೀತಿಯಾಗಿ ಮೇಲಕ್ಕೆ ಎತ್ತಿದ ನಂತರ ಲೇಯರ್ ಬೈ ಲೇಯರಲ್ಲಿ ಈ ಬ್ಯಾಟರ್ ಬೀಳ್ತಾ ಇದೆ ಅಂದರೆ ತಿಳ್ಕೋಬೇಕು ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಇದರ ನಂತರ ನೋಡಿ, ನಾವು ಇಲ್ಲಿ ಕೇಕ್ ಟಿನ್ಗೆ ಈ ರೀತಿಯಾಗಿ ಹಾಕಬೇಕು. ಇಲ್ಲಿ ಹಾಕುವಾಗ ನೀವು ನೋಡ್ಬೋದು, ಒಂದ್ ಮೇಲೆ ಒಂದು ಲೇಯರ್ ಬೀಳ್ತಾ ಇದೆ ಅಂದರೆ ಇದು ಬ್ಯಾಟರ್ ಪರ್ಫೆಕ್ಟ್ ಆಗಿ ರೆಡಿ ಆಗಿದೆ ಅಂತ ಅರ್ಥ. ಇದೇ ರೀತಿಯಾಗಿ ಎಲ್ಲ ಬ್ಯಾಟರ್ನ ಇದಕ್ಕೆ ಹಾಕೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿಯಾಗಿ 3ರಿಂದ 4 ಸರ್ತಿ ಟ್ಯಾಪ್ ಮಾಡಿದ್ದೇನೆ. ಅದರ ನಂತರ ನೋಡಿ, ಓವನ್ನ ಪ್ರೀ ಹೀಟ್ ಆಗಲಿಕ್ಕೆ ಇಟ್ಟಿದ್ದೆ. ಓವನ್ ಕೂಡ ಇವಾಗ ಪ್ರೀ ಹೀಟ್ ಕೂಡ ಆಗಿದೆ. ಇವಾಗ 160 ಡಿಗ್ರಿಯಲ್ಲಿ ನಾನು 21 ಮಿನಿಟ್ಸ್ಗೋಸ್ಕರ ಇದನ್ನು ಸೆಟ್ ಮಾಡಿ ಬೇಕಾಗಲಿಕ್ಕೆ ಇಟ್ಟಿದ್ದೇನೆ. ಇದು ಬೇಕಾಗುವವರೆಗೂ ನಾವು ಇಲ್ಲಿ ಕ್ರೀಮ್ನ ರೆಡಿ ಮಾಡ್ಕೊಳ್ಳೋಣ.
ಇಲ್ಲಿ ನೋಡ್ಬೋದು ಕ್ರೀಮ್ನ ಕನ್ಸಿಸ್ಟೆನ್ಸಿ ಯಾವ ರೀತಿಯಾಗಿದೆ ಅಂದರೆ ತುಂಬ ತಿಳು ಕೂಡ ಇಲ್ಲ, ತುಂಬ ಗಟ್ಟಿ ಕೂಡ ಇಲ್ಲ. ಈ ರೀತಿಯಾಗಿದ್ದರೆ ಕ್ರೀಮ್ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ ಅಂತ ಅರ್ಥ. ಇವಾಗ ನೋಡಿ, ನಾನು ಇಲ್ಲಿ 350 ಗ್ರಾಮ್ ಅಷ್ಟೇ ಕ್ರೀಮ್ನ ತೆಗೆದುಕೊಂಡು ಇದನ್ನು ಕೂಡ ರೆಡಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಕೂಡ 5 to 6 ಮಿನಿಟಲ್ಲಿ ಇದು ಕ್ರೀಮ್ ಕೂಡ ರೆಡಿ ಆಗುತ್ತೆ. ಅಲ್ಲಿವರೆಗೂ ನೋಡಿ, ಇವಾಗ ನನ್ನ ಸ್ಪಾಂಜ್ ಕೂಡ ರೆಡಿಯಾಗಿದೆ. ಸ್ಪಾಂಜ್ ರೆಡಿ ಆದ ತಕ್ಷಣ ಇದನ್ನು ಯಾವತ್ತಿಗೂ ಡಿಮೋಲ್ಟ್ ಮಾಡಬಾರ್ದು, ಅಂದರೆ ಇದನ್ನು ಕೇಕ್ ಟಿನ್ನಿಂದ ಹೊರಗಡೆ ತೆಗಿಬಾರ್ದು. ಯಾಕಂದರೆ ಬಿಸಿ ಬಿಸಿ ಇರುವಾಗ ಅದು ಹೆಚ್ಚಾಗಿ ಕಟ್ ಆಗುತ್ತೆ, ಇಲ್ಲ ಅಂದರೆ ಅದು ಕಟ್ ಆಗಿ ಬೀಳೋ ಚಾನ್ಸಸ್ ಕೂಡ ಅಷ್ಟೇ ಹೆಚ್ಚಿಗೆ ಇರುತ್ತೆ. ಅದ್ರಗೋಸ್ಕರ ನೋಡಿ, ಇದು ಓವನ್ನಿಂದ ತೆಗೆದ ನಂತರ ಒಂದು ಹಾಫ್ ಆ್ಯಂಡ್ ಅವರ್ ಆದರೂ ಹೊರಗಡೆ ತಣ್ಣಗೆ ಆಗಲಿಕ್ಕೆ ಬಿಡಬೇಕು. ಅದರ ನಂತರ ನಾವು ಇದನ್ನು ಡಿಮೋಲ್ಟ್ ಮಾಡೋದ್ರಿಂದ ತುಂಬ ಈಸಿಯಾಗಿ ಡಿಮೋಲ್ಟ್ ಕೂಡ ಆಗುತ್ತೆ. ಅದೇ ರೀತಿಯಾಗಿ ಯಾವುದೇ ಥರದ ಕಟ್ ಕೂಡ ಆಗೋ ಚಾನ್ಸಸ್ ಇರೋದಿಲ್ಲ. ಅದರ ನಂತರ ನೋಡಿ, ಇದರ ಮೇಲಿನ ಲೇಯರ್ನ ನಾನು ಸ್ವಲ್ಪನೇ ತುಂಬಾ ತಿಳು ಲೇಯರಲ್ಲಿ ಕಟ್ ಮಾಡಿ ತೆಗೆದಿದ್ದೇನೆ. ಈ ರೀತಿಯಾಗಿ ಕಟ್ ಮಾಡಿ ತೆಗೆದ ನಂತರ ನಾವು ಇದರ 3 ಲೇಯರ್ನ ಮಾಡಿದ್ದೇವೆ. ಇಲ್ಲಿ ನೀವು ಚಾಕುವಿನ ಸಹಾಯದಿಂದ ಕೂಡ ಕಟ್ ಮಾಡಬಹುದು, ಇಲ್ಲ ಅಂದರೆ ಥ್ರೆಡ್ ಕೂಡ ಯೂಸ್ ಮಾಡಿ ಈ ರೀತಿಯಾಗಿ ಕೂಡ ಕಟ್ ಮಾಡಬಹುದು. ಈ ರೀತಿಯಾಗಿ 3 ಲೇಯರಲ್ಲಿ ಕಟ್ ಮಾಡಿದ್ದೇನೆ. ಅದರ ನಂತರ ನೋಡಿ, ಇಲ್ಲಿ 1 ಕಪ್ ಅಷ್ಟು ನೀರು ತೆಗೆದುಕೊಂಡು ಅದಕ್ಕೆ 5ರಿಂದ 6 ಸ್ಪೂನಷ್ಟು ಶುಗರ್ ಪೌಡರ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಬೇಕಂದರೆ ಇದರಲ್ಲಿ ಆರೆಂಜ್ ಫ್ಲೇವರ್ ಕ್ರಶ್ ಕೂಡ ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಅದೇ ರೀತಿಯಾಗಿ ಶುಗರ್ ಪೌಡರ್, ಶುಗರ್ ಕ್ರಶ್ ಅಂದರೆ ಶುಗರ್ ಸಿರಪ್ ಕೂಡ ಅಪ್ಲೈ ಮಾಡ್ಬೋದು. ಇದರ ನಂತರ ನೋಡಿ, ನಾನು ಇಲ್ಲಿ 9 ಇಂಚಿನ ಕೇಕ್ ಬೇಸ್ನ ಯೂಸ್ ಮಾಡ್ತಾ ಇದ್ದೇನೆ. ಅದಕ್ಕೆ ನಾವು ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡಿ ಅದರ ಮೇಲೆ ಸ್ಪಾಂಜ್ನ ಫಸ್ಟ್ ಲೇಯರ್ ಕೂಡ ಇಟ್ಟು ಇದಕ್ಕೆ ಕೂಡ ನಾವು ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕು. ಈ ರೀತಿಯಾಗಿ ಎಲ್ಲ ಕಡೆನೂ ಚೆನ್ನಾಗಿ ಶುಗರ್ ಸಿರಪ್ ಅಪ್ಲೈ ಆಗಬೇಕು. ಶುಗರ್ ಸಿರಪ್ನ ಅಪ್ಲೈ ಮಾಡಿದ ನಂತರ ಇಲ್ಲಿ ನೋಡಿ, ನಾನು ಪೈಪಿಂಗ್ ಬ್ಯಾಗಲ್ಲಿ ಕ್ರೀಮ್ನ ತುಂಬಿಕೊಂಡು ಈ ರೀತಿಯಾಗಿ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೇನೆ. ಇದರಿಂದ ನಾವು ನೈಫ್ನಿಂದ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ನಾವು ಇವಾಗ ಆರೆಂಜ್ ಫ್ಲೇವರ್ನ ಕ್ರಶ್ ಕೂಡ ಇಲ್ಲಿ ಹಾಕ್ತಾ ಇದ್ದೇನೆ. ಇಲ್ಲಿ ಮಿನಿಮಮ್ 7 ಸ್ಪೂನ್ ಅಷ್ಟು ಆರೆಂಜ್ ಫ್ಲೇವರ್ ಕ್ರಶ್ನ ಹಾಕಿ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಸ್ಪ್ರೆಡ್ ಮಾಡಿದ ನಂತರ ಮತ್ತೊಮ್ಮೆ ಸೇಮ್ ಪ್ರೋಸೆಸ್ಸಲ್ಲಿ ಇದೇ ರೀತಿಯಾಗಿ ಸೆಕೆಂಡ್ ಲೇಯರ್ನ ಇದ್ರ ಮೇಲೆ ಇಟ್ಟು ಇದಕ್ಕೂ ಕೂಡ ನಾವು ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕಾಗುತ್ತೆ. ಸೇಮ್ ಸೆಕೆಂಡ್ ಪ್ರೋಸೆಸ್ ಕೂಡ ಒಂದೇ ಥರನೇ ಇರುತ್ತೆ. ಫಸ್ಟ್ ಇಲ್ಲಿ ನೋಡಿ, ಸೆಕೆಂಡ್ ಲೇಯರ್ನ ಇಟ್ಟ ನಂತರ ಇದಕ್ಕೂ ಕೂಡ ನಾನು ಶುಗರ್ ಸಿರಪ್ನ ಅಪ್ಲೈ ಮಾಡಿ ಸೇಮ್ ಟು ಸೇಮ್ ಇದಕ್ಕೂ ಕೂಡ ನಾನು ಕ್ರೀಮ್ನ ಅಪ್ಲೈ ಮಾಡಿ ಇದಕ್ಕೂ ಕೂಡ ಮತ್ತೊಮ್ಮೆ ನಾನು ಆರೆಂಜ್ ಫ್ಲೇವರ್ನ ಕ್ರಶ್ ಹಾಕಿ ಇದನ್ನು ಕೂಡ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೇನೆ. ಅದರ ನಂತರ ನೋಡಿ, ಲಾಸ್ಟಲ್ಲಿ ನಾನು ಥರ್ಡ್ ಲೇಯರ್ನ ಇಟ್ಟು ಅದಕ್ಕೂ ಕೂಡ ನಾವು ಶುಗರ್ ಸಿರಪ್ನ ಅಪ್ಲೈ ಮಾಡಬೇಕು. ಆದರೆ ನಾವು ಹೆವಿ ಕ್ರೀಮ್ನ ಇದಕ್ಕೆ ಯಾವತ್ತಿಗೂ ಅಪ್ಲೈ ಮಾಡಬಾರ್ದು. ಇಲ್ಲಿ ನಾವು ಕ್ರಮ್ ಕೋಟಿಂಗ್ ಪ್ರೋಸೆಸ್ ಬರುತ್ತೆ. ಕ್ರಮ್ ಕೋಟಿಂಗ್ ಪ್ರೋಸೆಸ್ಗೆ ನಾವು ಸ್ವಲ್ಪನೇ ಕ್ರೀಮ್ನ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಸೈಡ್ನಿಂದ ನಾನು ಸ್ವಲ್ಪನೇ ಈ ಥರ ಕ್ರೀಮ್ನ ಅಪ್ಲೈ ಮಾಡಿ ಇದನ್ನು ಕ್ರಮ್ ಕೋಟಿಂಗ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಸೈಡ್ನಿಂದ ಕೂಡ ನಾವು ಈ ರೀತಿಯಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ಚೆನ್ನಾಗಿ ಕ್ರಮ್ ಕೋಟಿಂಗ್ ಪ್ರೊಸೆಸ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇವಾಗ ನೋಡಿ, ಈ ರೀತಿಯಾಗಿ ಕ್ರಮ್ ಕೋಟಿಂಗ್ ಪ್ರೋಸೆಸ್ ಮುಗಿದ ನಂತರ ನಾನು ಕ್ರೀಮ್ನಲ್ಲಿ ಆರೆಂಜ್ ಕಲರ್ನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೆ. ಈ ಕ್ರೀಮ್ನ ನಾವು ಡೈರೆಕ್ಟಾಗಿ ಈ ರೀತಿಯಾಗಿ ಪೈಪಿಂಗ್ ಬ್ಯಾಗ್ನಿಂದ ಅಪ್ಲೈ ಮಾಡ್ತಾ ಇದ್ದೇನೆ. ಆರೆಂಜ್ ಫ್ಲೇವರ್ನ ಕೇಕ್ನ ನಾನು ರೆಡಿ ಮಾಡ್ತಾ ಇರೋದ್ರಿಂದ ಇಲ್ಲಿ ಆರೆಂಜ್ ಕಲರ್ನ ಯೂಸ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಕ್ರೀಮ್ನಲ್ಲಿ ನಾನು ಆರೆಂಜ್ ಕಲರ್ನ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಇದ್ದೇನೆ. ಅದರ ನಂತರ ನೋಡಿ, ಈ ರೀತಿಯಾಗಿ ನೈಫ್ನಿಂದ ನಾವು ಚೆನ್ನಾಗಿ ಇದನ್ನು ಕೂಡ ಸ್ಪ್ರೆಡ್ ಮಾಡ್ಕೋಬೇಕು. ಇದನ್ನು ಸ್ಪ್ರೆಡ್ ಮಾಡಿದ ನಂತರ ನಾವು ಸೈಡ್ನಿಂದ ಕೂಡ ಸ್ಪ್ರೆಡ್ ಮಾಡ್ಕೋಬೇಕು. ಸೈಡ್ನಿಂದ ಸ್ಪ್ರೆಡ್ ಮಾಡುವಾಗ ಯಾವತ್ತಿಗೂ ಈ ನೈಫ್ ಇರುತ್ತೆ ಅಲ್ವಾ, 90 ಡಿಗ್ರಿಯಲ್ಲಿ ಇರಬೇಕು. ಅಂದರೆ ಈ ರೀತಿಯಾಗಿ ನೀವು ಡೈರೆಕ್ಟಾಗಿ ಇವತ್ತು ಸ್ಟ್ರೇಟ್ ಆಗಿರಬಾರ್ದು, ಸ್ವಲ್ಪನೇ ಕ್ರಾಸ್ ಇದ್ದರೆ ಇದು ಪರ್ಫೆಕ್ಟಾಗಿ ಕ್ರೀಮ್ ಕೂಡ ಅಪ್ಲೈ ಆಗುತ್ತೆ. ಅದಕ್ಕೋಸ್ಕರ ಇದು 90 ಡಿಗ್ರಿಯಲ್ಲಿ ಇದನ್ನು ಇಟ್ಟು ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಅದರ ನಂತರ ನೋಡಿ, ನಾನು ಸ್ಕ್ರ್ಯಾಪರ್ನ ಯೂಸ್ ಮಾಡಿ ಇದನ್ನು ಕೂಡ ಫಿನಿಶಿಂಗ್ ಕೂಡ ಮಾಡ್ಕೋತಾ ಇದ್ದೇನೆ. ನೋಡಿ, ಇಲ್ಲಿ ಕ್ರೀಮ್ ಅಷ್ಟೊಂದು ಡಾರ್ಕ್ ಆಗಿ ಕಾಣ್ತಾ ಇಲ್ಲ, ಸ್ವಲ್ಪ ಲೈಟ್ ಕಲರ್ ಆಗಿದೆ. ಆದರೆ ಒಂದು ವೇಳೆ ನಿಮ್ಮ ಹತ್ರ ಆರೆಂಜ್ ಕಲರ್ ಇಲ್ಲ ಅಂದರೆ ನೀವು ಪಿಂಕ್ ಆ್ಯಂಡ್ ಯೆಲ್ಲೋ ಕಲರ್ನ ಮಿಕ್ಸ್ ಮಾಡಿ ಆರೆಂಜ್ ಕಲರ್ನ ರೆಡಿ ಮಾಡ್ಬೋದು. ಈ ರೀತಿಯಾಗಿ ನೀವು ಆರೆಂಜ್ ಕಲರ್ನ ರೆಡಿ ಮಾಡಿ ಕೂಡ ನೀವು ಕ್ರೀಮ್ನ ಅಪ್ಲೈ ಮಾಡ್ಬೋದು. ಲೈನಿಂಗ್ ಸ್ಕ್ರ್ಯಾಪರ್ನ ಯೂಸ್ ಮಾಡಿ ಈ ರೀತಿಯಾಗಿ ಲೈನಿಂಗ್ ಕೂಡ ಮಾಡಿದ್ದೇನೆ. ಅದರ ನಂತರ ನೋಡಿ, ನಾನು ರೋಸ್ ನೋಸಲ್ನ ಯೂಸ್ ಮಾಡಿ ಈ ರೀತಿಯಾಗಿ ರೋಸ್ನ ಕ್ರಿಯೇಟ್ ಮಾಡ್ತಾ ಇದ್ದೇನೆ. ಯಾರಿಗಾದರೂ ರೋಸ್ ಕಲಿಬೇಕಂತ ಇದ್ದರೆ, ಪರ್ಫೆಕ್ಟಾಗಿ ಯಾರಾದರೂ ರೋಸ್ನ ಕಲಿಬೇಕಂತ ಇದ್ದರೆ, ಅದ್ರ ಸೆಪ್ರೇಟ್ ವಿಡಿಯೋ ಬೇಕಂತ ಇದ್ದವರು ಕಮೆಂಟ್ ಮಾಡಿ ಹೇಳಿ, ರೋಸ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಡೀಟೇಲಾಗಿ ವಿಡಿಯೋ ಮಾಡ್ತೇನೆ. ಈ ರೀತಿಯಾಗಿ ನಾನು 3 ಆರೆಂಜ್ ಕಲರ್ ರೋಸ್ ಮಾಡಿಟ್ಟಿದ್ದೇನೆ. ಅದೇ ರೀತಿಯಾಗಿ 3 ವೈಟ್ ಕಲರ್ ರೋಸ್ ಇಟ್ಟು ಬಾರ್ಡರ್ ಲೈನ್ನ ಮಾಡಿ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೇನೆ ಕೇಕ್ ಡಿಸೈನ್ನ. ಬಾರ್ಡರ್ ಲೈನ್ಗೋಸ್ಕರ ನಾನು ಸ್ಟಾರ್ ನೋಸಲ್ನ ಯೂಸ್ ಮಾಡಿದ್ದೇನೆ. ಅದೇ ರೀತಿಯಾಗಿ ನಾನು ಇಲ್ಲಿ ಲಾಸ್ಟ್ ಬಾರ್ಡರ್ ಲೈನ್ಗೋಸ್ಕರ ವೈಟ್ ಕ್ರೀಮ್ನ ಯೂಸ್ ಮಾಡಿ ಪೈಪಿಂಗ್ ಬ್ಯಾಗ್ನೇ ಯೂಸ್ ಮಾಡಿದ್ದೇನೆ. ಈ ರೀತಿಯಾಗಿ ಕೇಕ್ ಡಿಸೈನ್ನ ಫಿನಿಶಿಂಗ್ ಕೂಡ ಮಾಡಿದ್ದೇನೆ. ನನ್ನ ನೆಕ್ಸ್ಟ್ ವಿಡಿಯೋಲಿ ಕೆಲವೊಬ್ಬರು ಬಿಗಿನರ್ಸ್ ಯಾವ ರೀತಿಯಾದ ಇಂಪಾರ್ಟೆಂಟ್ ಟೂಲ್ಸ್ ಯಾವುದನ್ನು ಯೂಸ್ ಮಾಡಬೇಕಂತ ಕೇಳ್ತಾ ಇದ್ರು, ಅವರಿಗೋಸ್ಕರ ನಾನು ನೆಕ್ಸ್ಟ್ ವಿಡಿಯೋನ ಡೆಫಿನೆಟ್ ಆಗಿ ತೆಗೆದುಕೊಂಡು ಬರ್ತಾ ಇರ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿಯಾಗಿ ನಿಮಗೋಸ್ಕರ ಹೊಸ ಹೊಸ ವಿಡಿಯೋಗಳನ್ನು ತೆಗೆದುಕೊಂಡು ಬರ್ತಾ ಇರ್ತೇನೆ. ನಿಮ್ಮ ಕಮೆಂಟ್ಸ್ ಏನಾದರೂ ಇದ್ದರೆ, ನಿಮಗೆ ಏನಾದರೂ ಕಲಿಬೇಕಂತ ಇದ್ದರೆ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ಹೇಳಿ. ನಿಮಗೋಸ್ಕರ ಆ ವಿಡಿಯೋಸ್ಗಳನ್ನು ತೆಗೆದುಕೊಂಡು ಬರಲಿಕ್ಕೆ ಡೆಫಿನೆಟಾಗಿ ಟ್ರೈ ಮಾಡ್ತಾ ಇರ್ತೇನೆ. ಇದೇ ರೀತಿಯಾಗಿ ಹೊಸದೇನಾದರೂ ಕಲಿಬೇಕಂತ ಇದ್ದರೆ ಎಲ್ಲಕ್ಕಿಂತ ಮೊದಲಾಗಿ ನನ್ನ ಚಾನೆಲಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಕಲಿಬೇಕಂತ ಇದ್ದರೆ ಅವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಈ ರೀತಿಯಾಗಿ ನಾನು ಈ ಕೇಕ್ ಡಿಸೈನ್ನ ಮಾಡಿ ಕಂಪ್ಲೀಟ್ ಮಾಡ್ತಾ ಇದ್ದೇನೆ. ಈ ಸಿಂಪಲ್ ಆದ ಡಿಸೈನ್ ಯಾವ ರೀತಿ ಅನಿಸಿದೆ ಅನ್ನೋದನ್ನು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹೇಳಿ.